Hi friends, welcome back to our YouTube channel Sushmachandu vlogs Mandya. ನಾನಿವತ್ತು ನನ್ನ ಸೀರೆಗಳ ವ್ಲಾಗ್ ಮಾಡ್ತಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತು ಸ್ವಲ್ಪ ಸೀರೆಗಳೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ಸ್ವಲ್ಪ ಬೀರು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಏಕೆಂದರೆ ಹಬ್ಬಗಳು, ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ, ಹಾಗೆ ಇನ್ಮೇಲಿಂದ ಒಂದೊಂದಾಗೆ ಒಂದೊಂದು ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತೇಳಿ ಸೊ ಬೀರುನ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೆ. ಹಾಗೆ ಸೀರೆಗಳನ್ನ ತೋರಿಸೋಣ ಅಂತ ಹೇಳಿ ನಾನು ಅದೊಂದು ವ್ಲಾಗ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಈ ಸೀರೆ ಬಂದು ನನ್ನ ಧಾರೆ ಸೀರೆ ಆಗಿರುತ್ತೆ, ನನ್ನ ಮದುವೆ ಧಾರೆ ಸೀರೆ ಆಗಿರುತ್ತೆ. ಸೊ ನನ್ನ ಮದುವೆ ಸೀರೆಗಳನ್ನ ನನ್ನ ಮದುವೆ ಆಗಿ ಸೆವೆನ್ ಇಯರ್ಸ್ ಆಗಿದೆ. ಆದರೆ ಈ ಸೀರೆಗಳನ್ನೆಲ್ಲ ನಾನು ಒಂದು ಮೂರು ಸಲ ಉಟ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಅಂದ್ರೇ ಮೂರು ಸಲ. ಎಲ್ಲಿಗೂ ಜಾಸ್ತಿ ಈಗ ಮಕ್ಕಳು ಕರ್ಕೊಂಡಂತೂ ಮಕ್ಕಳಾದ್ಮೇಲೆ ಸೀರೆ ಉಟ್ಕೊಂಡೇ ಹೋಗಲ್ಲ ಎಲ್ಲಿಗೂ. ಹಾಗಾಗಿ ಸೊ ಎಲ್ಲ ಸೀರೆಗಳು ಅಷ್ಟೇ. ನಾವು ಮೊದಲು ತೋರಿಸಿದ್ದು ನನ್ನ ಧಾರೆ ಸೀರೆ. ಅದು ಧಾರೆ ಸೀರೆ ನಮ್ಮ ಸೋದರ ಮಾವನ ಮನೆಯಿಂದ ಕೊಡಿಸುವಂಥದ್ದು ನಮ್ಮ ಕಡೆ ಸಂಪ್ರದಾಯ. ಹಾಗೆ ಈ ಸೀರೆ ಬಂದು ನಮ್ಮ ಮದುವೆ ಬೀಗ್ರೂಟು ಸ್ಯಾರಿ. ಸೊ ಇದು ಕಲರ್ ಕಾಂಬಿನೇಷನ್ ಅಂತೂ ತುಂಬ ಸಖತ್ತಾಗಿದೆ. ಈ ಸೀರೆ ನನಗೆ ತುಂಬ ಇಷ್ಟ ಆಯಿತು, ನೋಡಿದ ತಕ್ಷಣವೇ ಒಂಥರ ಇಷ್ಟ ಆಯಿತು ಅನ್ನೋ ಥರ ಫೀಲ್ ಬಂತು. ಸೊ ವೆಯ್ಟ್ಲೆಸ್ ಆಗಿದೆ. ಸೊ ಅಷ್ಟು ವೆಯ್ಟು ಕೂಡ ಅಂತ ಅನಿಸಲ್ಲ, ಅದು ಸಾ ತುಂಬ ಸಾಫ್ಟಾಗಿದೆ, ಹಾಗೆ ತುಂಬ ಚೆನ್ನಾಗಿ ಕೂರುತ್ತೆ ಮಾತ್ರ. ಇದು ಬ್ಲೂ, ರಾಯಲ್ ಬ್ಲೂ ಹಾಗೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಇದೆ. ಸೊ ಬ್ಲೂ ಕಲರ್ದು ಬ್ಲೌಸ್ ಬಂದಿದೆ. ಸೊ ಅದಕ್ಕೆ ಸಿಂಪಲ್ ಆಗೇ ವರ್ಕ್ನ ಮಾಡಿಸಿದ್ದೀವಿ. ಅಂದರೆ ಬೀಗ್ರೂಟ ಸಿಂಪಲ್ ಆಗಿರುತ್ತೆ ಅಂತ ಹೇಳಿ ಮಾಡಿಸಿದ್ವಿ. ಹಾಗೆ ಇದು ನನ್ನ ಎಂಗೇಜ್ಮೆಂಟ್ ಸ್ಯಾರಿ. ಸೊ ಇದು ಬ್ಲೌಸ್ನೇ ಹಾಳು ಮಾಡೋನೆ ಟೈಲರು. ಒಂದು ಸಲ ಟೈಲರ್ಗೆ ಅಳತೆ ಬ್ಲೌಸ್ ಕೊಟ್ಟಾಗ ಅವನು ವಾಪಸ್ ಕೊಡ್ದೇ ಎಲ್ಲೋ ಮಿಸ್ ಆಯಿತು ಅಂತ ಹೇಳಿ ಇದು ಮಾಡ್ದ. ಸೊ ಹಾಗಾಗಿ ಅದಕ್ಕೆ ಇದಕ್ಕೆ ಸ್ವಲ್ಪ ಕಾಂಟ್ರಾಸ್ಟಾಗಿ ಗೋಲ್ಡ್ ಕಲರ್ ಬ್ಲೌಸ್ನ ಹಾಕ್ಕೊತೀನಿ. ಈ ಸ್ಯಾರಿನ ನಾನು ಎರಡೇ ಸಲ ನನ್ನ ಎಂಗೇಜ್ಮೆಂಟ್ ಬಿಟ್ಟರೆ ಆಮೇಲೆ ನನ್ನ ಫ್ರೆಂಡ್ ಮದುವೆ ಅಂತ ಅನಿಸುತ್ತೆ, ಆವಾಗ ಉಟ್ಟಿರೋದಕ್ಕೇ ಆ ಸೀರೆನ ಇನ್ನೂ ಕೂಡ ಉಟ್ಕೊಳ್ಳೋಕ್ಕಾಗಿಲ್ಲ. ಅದಕ್ಕೋಸ್ಕರ ಅದು ಇನ್ನೂ ಹೊಸರ ಥರನೇ ಇದೆ, ಅದ್ರ ಮಡಿಕೆನೇ ಇನ್ನೂ ಬಿಚ್ಚಿಲ್ಲ ಅಂತ, ಬಿಚ್ಚೇ ಇಲ್ಲ ಅನ್ನೋ ಥರ ತುಂಬ ಚೆನ್ನಾಗಿ ಇದೆ. ಹಾಗೆ ಈ ಸೀರೆ ಬಂದು ನನ್ನ ಸೀಮಂತ, ಅಂದರೆ ನನ್ನ ಮೊದಲನೇ ಮಗನಿಗೆ ಸೀಮಂತ ಮಾಡಿಸ್ಕೊಂಡಿದ್ದೆ. ಹಾಗಾಗಿ ಆ ಸೀಮಂತಕ್ಕೆ ಅಂತ ಕೊಡಿಸಿದ್ದು ನನ್ನ ಗಂಡ.
ನನಗೆ ಕೊಡಿಸಿರುವಂಥದ್ದು ಸ್ಯಾರಿ. ಸೊ ಸ್ಯಾರಿ ಬಂದು ತುಂಬ ಚೆನ್ನಾಗಿದೆ. ಸೊ ಅದು ಅದು ಜರಿ ಎಲ್ಲ ಬಂದು ಬಾರ್ಡ್ರು ಪಿಕಾಕು ಡಿಸೈನ್, ಇದು ಫುಲ್ಲು ಸ್ಯಾರಿ ಪಿಕಾಕ್ ಡಿಸೈನ್ದೇ ಆಗಿರುತ್ತೆ. ಇದು ತುಂಬ ಚೆನ್ನಾಗಿದೆ. ಸರ್ಗಲ್ಲು ಕೂಡ ಫುಲ್ ಪಿಕಾಕ್ ಜರಿನೇ. ಇದೊಂದೇ ಅವರು ಹೇಳ್ತಾಯಿದ್ರು ನಾನು ಕೊಡಿಸ್ದೆ ಅಂತ ಹೇಳು ಅಂತ, ಹಾಗಾಗಿ ಅಲ್ಲಿ ಹೇಳ್ತಾ ಇದ್ದೆ ಅಷ್ಟೇ. ಹಾಗೆ ಬ್ಲೌಸ್ ಕೂಡ ಅಷ್ಟೇ. ಸೊ ತುಂಬ ಗ್ರ್ಯಾಂಡಾಗಿ ಹೊಲಿಸಿದ್ದೆ. ಪಿಕಾಕ್ ಡಿಸೈನ್ ಅಂದರೆ ಫುಲ್ ಸೀರೆ ಫುಲ್ಲು ಪಿಕಾಕ್ ಡಿಸೈನೇ ಇರೋದ್ರಿಂದ ಬ್ಲೌಸ್ಗೂ ಕೂಡ ಪಿಕಾಕ್ ಡಿಸೈನ್ ಮಾಡಿಸಿದ್ವಿ. ಸೊ ಮಂಡ್ಯದಲ್ಲೇ ಅವರು ಮಾಡಿಸಿದ್ದು ನಾವು ಟೈಲರ್ ಹತ್ರ. ಸೊ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಬ್ಲೌಸ್ ಕೂಡ ಇದು ಎಷ್ಟು ನನ್ನ ಮಗನಿಗೆ ಆರು ವರ್ಷ, ಇನ್ನೂ ತುಂಬ ಚೆನ್ನಾಗಿದೆ. ಸೊ ನಾವು ಹೆಂಗೆ ಮೇಂಟೈನ್ ಮಾಡ್ತೀವೋ ಆ ಥರ ಸೀರೆಗಳು ಆ ಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಸೀರೆ ಬಂದು ನನ್ನ ರಿಸೆಪ್ಷನ್ ಸ್ಯಾರಿ ಆಗಿರುತ್ತೆ. ಸೊ ನನಗೊಂದು ಆಸೆ ಇತ್ತು ರಿಸೆಪ್ಷನಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿರುವಂಥದ್ದು, ಹಾಗೆ ರೆಡ್ ಕಲರ್ ಇಲ್ಲ ರಾಯಲ್ ಬ್ಲೂ ತಗೊಬೇಕು ಅನ್ನೋದೊಂದು ಆಸೆ ನನ್ನ ಮದುವೆನಲ್ಲಿ ಇತ್ತು. ಆದರೆ ಇಲ್ಲಿ ಇವರು ನನಗೆ ಹುಡುಗನ ಮನೆ ಕಡೆಯಿಂದನೇ ಅವರೇ ತಂದುಬಿಟ್ಟಿದ್ರು ಸೀರೆನ. ಸೊ ಆಮೇಲೆ ಇನ್ನೇನು ವಾಪಸ್ ಮಾಡೋದು ಅವ್ರು ತಂದಿರೋದನ್ನ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಸೊ ಈ ಸೀರೆನೂ ಅಷ್ಟೇ ಚೆನ್ನಾಗಿದೆ, ಸುಮ್ ತುಂಬ ಗ್ರ್ಯಾಂಡ್ ಲುಕ್ಕು ಇದೆ. ಫುಲ್ ಸೀರೆ ತುಂಬ ಇದೇ ಥರ ಜರಿ ಕೂಡ ಇದೆ, ಸರ್ಗಲು ಥರ ಜರಿ ಇದೆ. ಸೊ ಅದು ಒಂಥರ ನೋಡ್ಬೋದು ಶೈನಿ ಶೈನಿ ಥರ ಕಾಣಿಸುತ್ತೆ ಆ ಜರಿಗಳು, ತುಂಬ ಚೆನ್ನಾಗಿದೆ. ಈ ಬ್ಲೌಸ್ನು ಕೂಡ ಅಷ್ಟೇ ಮಿಷಿನ್ ವರ್ಕ್ ಮಾಡಿಸಿದ್ವಿ. ಸೊ ಚೆನ್ನಾಗಿ ಬಂದಿದೆ. ಸೀರೆಲಿ ಅಂದರೆ ಫ್ಲವರ್ ಥರ ಒಂಥರ ಬುಟ್ಟ ಥರ ಫ್ಲವರ್ ಡಿ ವರ್ಕ್ನ ಮಾಡಿರುವಂಥದ್ದು. ಇದಕ್ಕೂ ಕೂಡ ಎಂಬ್ರಾಯ್ಡಿರಿ ಕುಚ್ಚನ್ನ ಹಾಕ್ಸಿದ್ದು. ನನ್ನ ಮದುವೆಯಲ್ಲಿ ಧಾರೆ ಸೀರೆ ಹಾಗೆ ನನ್ನ ರಿಸೆಪ್ಷನ್ ಸೀರೆ ಎರಡಕ್ಕೆ ಗ್ರ್ಯಾಂಡಾಗಿ ನಾನು ಕುಚ್ಚನ್ನ ಎಂಬ್ರಾಯ್ಡಿಂಗ್ ಕುಚ್ಚು ಹಾಗೆಲ್ಲ ಅದೊಂದು ಟ್ರೆಂಡ್ ಇತ್ತು ನನ್ನ ಮದುವೆ ಟೈಮಲ್ಲಿ. ಬ್ಲೌಸು ಕೂಡ ಅಷ್ಟೇ ಮಿಷಿನ್ ವರ್ಕು. ಆದರೆ ನಾನು ಧಾರೆ ಸೀರೆಗೆ ಹ್ಯಾಂಡ್ ವರ್ಕ್ನ ಮಾಡಿಸಿದ್ದು. ಈ ಸೀರೆ ಇದು ಮೋಸ್ಟ್ ನನ್ನ ಹತ್ರ ಇರೋದ್ರಲ್ಲಿ most highest price sari. So fifteen thousand ಇದು. ಏಯ್ಟಿ ಪರ್ಸೆಂಟು ಬೆಳ್ಳಿ ಜರಿ ಇದೆ ಅಂತ ಹೇಳ್ತಿದ್ರು. ಸೊ ಇದು ಮೈಸೂರಿನ ಯಶಸ್ವಿನಿ ಯಶಸ್ವಿನಿ ಶೋರೂಮ್ ಇದೆಯಲ್ಲ ಅಲ್ಲಿ ತಗೊಂಡಿದ್ದು ನಮ್ಮ ಅಣ್ಣನ ಮದುವೆನಲ್ಲಿ. ಅವರು ಅಣ್ಣ ನನಗೆ ಕೊಡಿಸಿದ್ದಂತೂ. ಇದರಲ್ಲಿ ಆರೆಂಜ್ ಕಲರು ಹಾಗೆ ಈ ಥರ ಪಿಸ್ತಾ ಗ್ರೀನ್ ಎರಡು ಕಲರ್ ಇತ್ತು. ಸೊ ಎರಡನ್ನೂ ವೇರ್ ಮಾಡಿ ನೋಡಿದೆ. ಎಲ್ಲರಿಗೂ ಈ ಪಿಸ್ತಾ ಗ್ರೀನ್ ಕಲರು ನನ್ಗೆ ಸಿ ನನಗೆ ಹಾಕೊಂಡಾಗ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ನಾನು ಪಿಸ್ತಾ ಗ್ರೀನನ್ನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಇದು ತುಂಬ ಲೈಟ್ ಕಲರು, ಕೊಳೆ ಆದ್ರಂತೂ ತುಂಬ ಎದ್ದು ಕಾಣಿಸುತ್ತಲ್ಲಿ. ಹಾಗೂ ಅದೇನೋ ಗೊತ್ತಿಲ್ಲ, ಸೀರೆಗಳು ಇಟ್ಟಿದ್ದಾವೆ ಸ್ವಲ್ಪ ಒಂಥರ ಕಪ್ಪು ಕಪ್ಪಗೆ ಸ್ವಲ್ಪ ಶೇಡ್ ಥರ ಬಂದಿರೋ ಥರ ಐತೆ. ಸೊ ಒಂದು ದಿವಸ ಅದನ್ನೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂದಾಗ ಒಂದು ಸ್ವಲ್ಪ ಬಿಸಿಲಿಗೆ ಹಾಕಿ ಮಡಚಿ ಇಡಬೇಕು ಸೀರೆಗಳನ್ನ. ಅವಾಗವಾಗ ನಾನಂತೂ ರೇಷ್ಮೆ ಸೀರೆಗಳನ್ನೆಲ್ಲ ಉಲ್ಟಾ ಫೋಲ್ಡ್ ಮಾಡಿ ಒಂದು ಆರು ತಿಂಗ್ಳಿಗೆ ಒಂದು ಸಲ, ನಾಲ್ಕು ತಿಂಗ್ಳಿಗೆ ಒಂದು ಸಲ ಉಲ್ಟಾ ಫೋಲ್ಡ್ ಮಾಡಿ ಇಡ್ತಾ ಇರ್ತೀನಿ ಸೀರೆನ. ನನ್ನ ಹಸ್ಬೆಂಡ್ ಹಾಗೂ ಹೇಳ್ತಾರೆ, ಸೀರೆ ಎಲ್ಲ ಉಟ್ಟು ಉಟ್ಟು ಹಾಳಾದರೆ ನೀನು ಇಟ್ಟೇ ಇಟ್ಟೇ ಹಾಳು ಮಾಡ್ತಿದ್ಯಾ ಅಂತ. ಏನು ಮನೇಲಿ ಉಟ್ಕೊಳಕ್ಕಾಯ್ತದ ಸೀರೆನ? ಮನೇಲಿ ಉಟ್ಕೊಂಡು ಇಷ್ಟು ಕಾಸ್ಟ್ಲಿ ಸೀರೆಗಳನ್ನ ಕೆಲಸ ಮಾಡೋಕ್ಕಾಯ್ತದ? ಅದರಲ್ಲೂ ಇತ್ತೀಚೆಗೆ ಮಕ್ಕಳು ಮರಿ ಅಂತ ಆದಮೇಲೆ ಸೀರೆ ಉಡೋದೇ ಕಡಿಮೆ ಆಗ್ಬಿಟ್ಟೈತೆ. ಸೊ ಎಲ್ಲೂ ಹೋಗೋದಿಲ್ಲ ಹೊರ್ಗಡೆ. ಹೋದ್ರೂ ಅಕಸ್ಮಾತ್ ಬೈಕಲ್ಲಿ ಹೋಗೋದ್ರಿಂದ ಸೊ ಡ್ರೆಸ್ ಅವರೇ ಹೇಳ್ತಾರೆ, ಸೀರೆ ಹಾಕೊಂಬರ್ಬೇಡ ಡ್ರೆಸ್ಸೇ ಹಾಕೊಂಬ ಅಂತ. ಮತ್ತು ಇನ್ನೆಲ್ಲಿಗೆ ನಾವು ಈ ಸೀರೆಗಳನ್ನ ಹಾಕೊಳ್ಳೋದು? ನಮ್ಮನೆ ಫಂಕ್ಷನ್ಗಳಿಗೆ ಅಷ್ಟೇ ಈಗ ನಾವು ಜಾಸ್ತಿ ಸೀರೆಗಳನ್ನ ವೇರ್ ಮಾಡ್ತಿರೋದು. ಹಾಗೆ ಈ ಒಂದು ಬ್ಲೂ ಕಲರ್ ಸೀರೆ ಇದೆಯಲ್ಲ, ಇದು ನನ್ನ ಫಸ್ಟ್, ನನ್ನ ಮೊದಲನೇ ರೇಷ್ಮೆ ಸೀರೆ ಇದೇನೆ ನನ್ನ ನಾನು ಉಟ್ಕೊಂಡಿದ್ರಲ್ಲಿ. ಅದು ಏನಪ್ಪ ಅಂದರೆ ನಮ್ಮ ಮಾವನ ಮ ನಮ್ಮ ಮಾವನ ಮದುವೆ ಟೈಮ್ನಲ್ಲಿ ನಾನು ಈ ಸ್ಯಾರಿನ ತಗೊಂಡಿದ್ದು ಅಂತ ಅನಿಸುತ್ತೆ. ಸೊ ರಾಯಲ್ ಬ್ಲೂ ಕಲರು, ಇದಕ್ಕೆ ಗೋಲ್ಡ್ ಕಲರು ಜರಿ. ಆಗೆಲ್ಲ ಇದೇ ಥರ ಸೀರೆಗಳು ಬರ್ತಿದ್ದಿತ್ತು. ಸೊ ಅದು ತುಂಬ ವರ್ಕ್, ನಾನು ಎಷ್ಟು ಪಿ ಯು ಸಿಲಿದ್ದಾಗಲೋ ಏನೋ ಅಂತ ಅನಿಸುತ್ತೆ. ಸೊ ತುಂಬ ಹಳೆಯ ಸೀರೆ, ಆದರೆ ಅದನ್ನು ನಾನು ಇನ್ನೂ ಇಟ್ಟುಕೊಂಡಿದ್ದೀನಿ. ಹಾಗೆ ನೆಕ್ಸ್ಟು ಸೀರೆ ಬಂದು ಇದು ಆರೆಂಜ್ ಮತ್ತು ಪಿಂಕಿಶ್, ಅದು ಪಿಂಕ್ ಅಂತಲೂ ಅನಿಸಲ್ಲ, ಆರೆಂಜಿಶ್ ಪಿಂಕ್ ಥರ ಅಂತ ಅನಿಸುತ್ತೆ. ಸೊ ಆ ಥರದೊಂದು ಸ್ಯಾರಿ ಅಂದರೆ ಇದು ನಮ್ಮ ತಂದೆ ತೀರೋದಾಗ ನನ್ನ ತಮ್ಮ ನನಗೆ ಕೊಡಿಸಿದ್ದಂಥ ಸ್ಯಾರಿ. ನಮ್ಮ ಕಡೆ ಎಲ್ಲ ಮನೆಯಲ್ಲಿ ತಂದೆನೋ ತಾಯಿನೋ ಅಥವಾ ಯಾರಾದರೂ ಮನೆಯಲ್ಲಿ ಹಿಂಗೆ ತೀರೋದರೆ ಮನೆ ಹೆಣ್ಮಕ್ಳುಗಳಿಗೆ ಬಟ್ಟೆ ಕೊಡಿಸುವಂಥದ್ದು ಮಾಡ್ತಾರೆ. ಸೊ ಹಾಗಾಗಿ ಅವನು ನನಗೆ ಕೊಡಿಸಿದ್ದಂಥದ್ದು. ನಾನು ಈ ಥರದ್ದು ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಬ್ಲೌಸು ಅಷ್ಟೇ, ಅದು ಪಿಂಕ್ ಅಂತಲೂ ಇಲ್ಲ, ಸೊ ಆರೆಂಜಿಶ್ ಪಿಂಕ್ ಥರ ಕಾಣಿಸುತ್ತೆ. ಸೊ ಈ ಥರ ಬುಟ್ಟ ವರ್ಕ್ಸ್ನ ಫ್ಲವರ್ಸ್ ಥರ ಮಾಡಿಸಿದ್ದೀನಿ. ಇದು ಅರ್ಜೆಂಟಲ್ಲಿ ನಾನು ಮದುವೆ ಇತ್ತು ಅಂತ ಹೇಳಿ ಒಂದು ಟೂ ಡೇಸಲ್ಲೇ ನನಗೆ ಅವರು ಅಕ್ಕ ಸ್ಟಿಚ್ ಮಾಡಿಕೊಟ್ಟಿದ್ದು. ಹಾಗೆ ಇನ್ನೂ ಕೆಲವು ಸ್ಯಾರಿಗಳಿದೆ. ಸೊ ಪಾರ್ಟ್ ಟೂ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಏಕೆಂದರೆ ಒಂದೇ ವ್ಲಾಗಲ್ಲಿ ತುಂಬ ಜಾಸ್ತಿ ಆಗುತ್ತೆ. ಹಾಗೆ ಮುಂದಿನ ವ್ಲಾಗಲ್ಲೂ ಕೂಡ ನನ್ನ ಸ್ಯಾರಿ ಸ್ಯಾರಿ ವ್ಲಾಗ್ ಆಗಿರುತ್ತೆ. ಮತ್ತೆ ಸಿಗ್ತೀನಿ.